ಹಿಂದೆ ಕಾಣ್ತಾ ಇರೋದು ಸಮುದಾಯ ಆರೋಗ್ಯ ಕೇಂದ್ರ ಹನುಮಸಾಗರ. ಇದು 4 ವರ್ಷ ಆಯಿತು ಕಟ್ಟಿ. ಆದರೆ ಇಲ್ಲಿ ವಾಸವಾಗಿರೋಂಥದ್ದು ರಾಕ್ಷಸ, ಬ್ರಹ್ಮ ರಾಕ್ಷಸ, ಪಿಶಾಚಿ ಇದೆಲ್ಲ ಇದೆ. ಬನ್ನಿ ತೋರಿಸ್ತೀನಿ ನೋಡಿ, ಬನ್ನಿ ಬನ್ನಿ. ಇದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮಸಾಗರದಲ್ಲಿದೆ. ಬನ್ನಿ ಬನ್ನಿ, ಬೇಗ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ದೆವ್ವ ಇದೆ. ದೆವ್ವ ದೆವ್ವ ನೋಡಿ, ನೋಡಿ, ನೋಡಿ. ಸೌಂಡ್ ಮಾಡ್ತಾ ಇದೆ, ಸೌಂಡ್ ಮಾಡ್ತಾ ಇದೆ. ಬನ್ನಿ ಬನ್ನಿ, ಇಲ್ಲಿ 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 ದೆವ್ವ ತೋರಿಸ್ತೀನಿ ಬನ್ನಿ. ಬಿಲ್ಡಿಂಗು ಆಲ್ರೆಡಿ ಡಮಾರ್ ಡಮಾರ್ ಆಗೋಗಿದೆ. ಬನ್ನಿ ಬನ್ನಿ, ನೋಡಿ, ಬೆಳಕಿದ್ದು ದೆವ್ವ ಇದೆ. ದೆವ್ವ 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 ದೆವ್ವ. ಬನ್ನಿ ಬನ್ನಿ ಬನ್ನಿ. ಆಲ್ರೆಡಿ ಕ್ರ್ಯಾಕ್ ಆಗಿದೆ. ಕೇವಲ 4-4 ವರ್ಷದ ಹಿಂಗೆ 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 ಕೇವಲ 4-4 ವರ್ಷದ ಬಿಲ್ಡಿಂಗ್ ಕ್ರ್ಯಾಕ್ ಆಗ್ಬಿಟ್ಟಿದೆ. ಯಾರ ದುಡ್ಡು? ನಮ್ ದುಡ್ಡು, ಜನಸಾಮಾನ್ಯರ ದುಡ್ಡು, ಟ್ಯಾಕ್ಸ್ ಕಟ್ಟಿರೋಂಥ ದುಡ್ಡು. ಗೌರ್ಮೆಂಟ್ ಹಾಸ್ಪಿಟಲ್ ಮಾಡ್ತಂತ ಹೊಗೆ ಈಗ ಇಲ್ಲ, ಏನಿಲ್ಲ. ನೋಡಿ ಜನಸಾಮಾನ್ಯರೇ, ಹನುಮಸಾಗರದ ಮುಗ್ಧ ಜನಗಳಿಗೆ ನಂದು ಒಂದು ಮನವಿ ಕೊಡ್ತೀನಿ. ದಯವಿಟ್ಟು ಇವಾಗಾದ್ರೂ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿ ಇಲ್ಲ, ಆ ಗರ್ಭಿಣಿ ಸ್ತ್ರೀಯರಿಗೆ ಒಬ್ಬ ಮಹಿಳೆ ಡಾಕ್ಟ್ರಿ ಇಲ್ಲ, ಇಲ್ಲಿ ಯಾವುದೇ ರೀತಿಯಿಂದ ಒಂದು ಫೆಸಿಲಿಟಿ ಇಲ್ಲ. ಅಲ್ಲಿ 30 ಬೆಡ್ಡಿನ ಒಂದು ಬೆಡ್ಡಿಂದ ಒಂದು ವ್ಯವಸ್ಥೆ ಮಾಡೋರೆ ಸಮುದಾಯ ಭವನ ಅಂತ ಅಂದ್ಬಿಟ್ಟು. ಆ ಹಾಸ್ಪಿಟ್ಲಲ್ಲಿ ಆಲ್ರೆಡಿ ಬಿದ್ದು ಹೋಗಂಗ್ ಕಾಣ್ತಾ ಇತ್ತದ. ಆಲ್ರೆಡಿ ಒಳಗಡೆ ಕ್ರ್ಯಾಕ್ ಆಗಿದೆ. ದೆವ್ವ ಅಲ್ಲ, ಅಲ್ಲಿ ದೆವ್ವನೂ ಸಮೇತ ವಾಸ ಆಗಲ್ಲ. ಅಷ್ಟು ಗಲೀಜಾಗಿ ಅಷ್ಟು ಬ್ಯಾಡ್ ಸ್ಮೆಲ್ ಇದೆ ಅಲ್ಲಿ. ದಯವಿಟ್ಟು ಯಾರು ನೀವು ಹನುಮಸಾಗರದಲ್ಲಿ ಇರೋಂಥ ಜನಸಾಮಾನ್ಯಗಳು, ನಾವು ಟ್ಯಾಕ್ಸ್ ಕಟ್ಟಲ್ಲ, ನಮ್ಗೆ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ನೀವು ತಗೊಳ್ಳೋಂಥ 1 ರೂಪಾಯಿ ಬೆಂಕಿ ಪಟ್ಟಣದಲ್ಲೂ ಗೌರ್ಮೆಂಟ್ಗೆ ನೀವು ಟ್ಯಾಕ್ಸ್ ಪೇ ಮಾಡಿರ್ತೀರಾ. ನೀವು ತಗೊಳ್ಳೋಂಥ ಧಾನ್ಯ, ನೀವು ತಗೊಳ್ಳೋಂಥ ಪ್ರತಿಯೊಂದಕ್ಕೂ ನೀವು ಟ್ಯಾಕ್ಸ್ ಪೇ ಮಾಡಿಬಿಟ್ಟು ನೀವು ಮನೆಗೆ ಐಟಮ್ಗಳನ್ನ ಖರೀದಿ ಮಾಡಿರ್ತೀರಾ. ಇದು ಎಲ್ಲ ನಿಮ್ಮ ದುಡ್ಡು, ಬಡವರ ದುಡ್ಡು ಇದೆಯಲ್ಲ. ಈ ಬಡವರ ದುಡ್ಡನ್ನು ತಗೊಂಡ್ಬಿಟ್ಟು ಈ ಬುದ್ಧಿ ಇರ್ಲಾರ್ದಂಥ ಕಚ್ಚಡ ನನ್ನ ಮಕ್ಕಳು ನೋಡಿ ಇಷ್ಟು ದೊಡ್ಡದಾಗಿರೋಂಥ ಬಿಲ್ಡಿಂಗ್ ಮಾಡ್ತವ್ರೆ. ಇದರಲ್ಲಿ 1 ರೂಪಾಯಿ ಸಮೇತ ಬಡವ್ರಿಗೆ ಅನುಕೂಲ ಆಗಿಲ್ಲ. ಇದರಲ್ಲಿ ಯಾವನ್ ತಿಂದವನೋ ಯಾವನ್ ಬಿಟ್ಟವನೋ ಒಬ್ಬ ಡಾಕ್ಟರ್ ಸಮೇತನೂ ಇಲ್ಲ. ದಯವಿಟ್ಟು ಹನುಮಸಾಗರದ ಮುಗ್ಧ ಜನಗಳೇ, ಮನಸ್ಸಿಗೆ ತುಂಬಾ ಬೇಜಾರಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ನೀವು ಇದೇ ರೀತಿಯಿಂದ ಹಿಂಗೆ ನೀವು ಯಾರು ದನಿ ಎತ್ತದೇನೆ ಮನೇಲೆ ಕೂತ್ಕೊಂಡಿದ್ರೆ ಇವತ್ತು ಇದೇ ಹಾಸ್ಪಿಟ್ಲು ನಾಳೆ ಬೂತ್ ಬಂಗ್ಲೆ ಆಗುತ್ತೆ ನೋಡಿ. ರಾಜ ತಥಾ ಪ್ರಜೆ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್, ವಂದೇ ಮಾತರಂ.